ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. ಇವತ್ತು ನಮ್ಮೊಂದಿಗೆ ಒಬ್ಬ ವಿಶೇಷ ಅತಿಥಿಗಳಿದ್ದಾರೆ. ಇವರು ಭಾರತೀಯರಾದರೂ ಕೂಡ ವಿದೇಶದಲ್ಲಿ ನೆಲೆಸಿದ್ದಾರೆ, ಅಂದರೆ ನಾನ್ ರೆಸಿಡೆಂಟ್ ಆಫ್ ಇಂಡಿಯಾ. ರಾಮದುರ್ಗಕ್ಕೂ ಹಾಗೂ ಇವರಿಗೂ ಅವಿನಾಭಾವ ಸಂಬಂಧವಿದೆ. ಬಹಳ ದಿನಗಳ ನಂತರ ಇವತ್ತು ಮತ್ತೆ ರಾಮದುರ್ಗಕ್ಕೆ ಭೇಟಿಯನ್ನು ನೀಡಿದ್ದಾರೆ. ಯಾವ ವಿಚಾರಕ್ಕಾಗಿ ಭೇಟಿ ನೀಡಿದ್ದಾರೆ, ಹಾಗೆ ಏನೆಲ್ಲ ರೂಪುರೇಷೆಗಳನ್ನು ಹಾಕ್ಕೊಂಡಿದ್ದಾರೆ ಅವರು ಕೇಳೋಣ. ಅವರೇ ಬೇರೆ ಯಾರು ಅಲ್ಲ, ಚಂದ್ರಕಾಂತ್ ಯತ್ನಟ್ಟಿ ಅವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ನಮಸ್ಕಾರ.
ಸರ್, ತುಂಬ ದಿನಗಳ ನಂತರ ತಾವು ರಾಮದುರ್ಗಕ್ಕೆ ಆಗಮಿಸಿದ್ದೀರಿ, ಏನು ವಿಶೇಷ?
ಇಲ್ಲ, ನಾನು ಯಾವತ್ತೂ ರಾಮದುರ್ಗ ಬಿಟ್ಟವನಲ್ಲ. ನಿಮ್ಗೆ ತಿಳಿದ ಹಾಗೆ ನಾನು ಎರಡು ಸಾವಿರದ ಹದಿನೆಂಟು ಅಥವಾ ಹದಿನಾರು, ಹದಿನೇಳು, ಹದಿನೆಂಟು ನಾನು ಪಕ್ಷ ಸಂಘಟನೆ, ಬಿ ಜೆ ಪಿ ಪಕ್ಷ ಸಂಘಟನೆ ಮಾಡಿ ನನ್ನ ಒಂದು ಸಣ್ಣ ಅಳಿಲು ಸೇವೆ ಈ ರಾಮದುರ್ಗಕ್ಕೆ ಕೊಟ್ಟಿದ್ದೀನಿ. ಆಮೇಲೆ ನನ್ನ ಕೆಲಸ, ನನ್ನ ಕರ್ತವ್ಯ ಆಯಿತು. ಬಿ ಜೆ ಪಿ ಒಬ್ಬ ಎಮ್ ಎಲ್ ಎನು ಎಮ್ ಎಲ್ ಎನ ಅಧಿಕಾರಕ್ಕೆ ತರಬೇಕು ಇಲ್ಲಿ, ಒಬ್ಬ ಆ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡಿದೆ. ನನ್ನ ಕರ್ತವ್ಯ ಮುಗೀತು. ಆದರೆ ಕರ್ತವ್ಯ ಮುಗಿದ್ರೂ ನನ್ನ ಹೃದಯಕ್ಕೆ ರಾಮದುರ್ಗ ಯಾವಾಗಲೂ ಅಂಟ್ಕೊಂಡಿದೆ, ಯಾವತ್ತೂ ಬಿಟ್ಟಿಲ್ಲ ಅನ್ನುವಂಥ ಮಾತು ಇವತ್ತು ಹೇಳಕ್ಕೆ ಬಯಸ್ತೀನಿ.
ತಾವೇ ಹೇಳ್ತಿದ್ರಿ, ನಾನು ಎರಡು ಸಾವಿರದ ಹದಿನೆಂಟಕ್ಕೆ ಇಲ್ಲಿ ಪಕ್ಷ ಸಂಘಟನೆಗೆ ಬಂದಿದ್ದೀರಿ ಅಂತೇಳಿ. ಅದಾದ ತಕ್ಷಣ ಮತ್ತೊಂದು ವಿಧಾನಸಭಾ ಚುನಾವಣೆ ಕೂಡ ಕಳೆದು ಹೋಯಿತು.
ಹೌದು.
ಚಂದ್ರಕಾಂತ್ ಯತ್ನಟ್ಟಿ ಅವರಿಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಚುನಾವಣೆ ನೆನಪಾಗಲಿಲ್ಲ ಅಥವಾ ಪಕ್ಷ ಜವಾಬ್ದಾರಿ ಕೊಡಲಿಲ್ವಾ?
ಇಲ್ಲ, ನಾನು ಒಳ್ಳೆ ಅದ್ಭುತವಾದ ಪ್ರಶ್ನೆ ಇದು. ನಾನು ಎರಡು ಸಾವಿರದ ಹದಿನೈ ಅಂದರೆ ನಾನು ಮೋದಿಯವರ ಪ್ರಧಾನ ಫಸ್ಟ್ ಮೊದಲನೇ ಬಾರಿ ಪ್ರಧಾನಮಂತ್ರಿ ಆಗಬೇಕಾದ್ರೂ ಬಂದಿದ್ದೆ ಇಲ್ಲಿ. ಅಮೆರಿಕದ ಉದ್ದು ಉದ್ದಾಗಲವೂ ನಾನು ಬಹಳ ಸಂಘಟನೆ ಮಾಡಿದ್ದೆ. ಎರಡು ಸಾವಿರದ ಇಪ್ಪತ್ತ್ಮೂರು ಯಾಕೆ ಯಾಕೆ ಬರಲಿಕ್ಕಾಗಲಿಲ್ಲ ಅಂದರೆ, ನನ್ನ ಮಕ್ಕಳು, ನಾನು ಎರಡು ಸಾವಿರದ ಹದಿನೆಂಟಕ್ಕೆ ಬಂದಾಗ ಮಕ್ಕಳು ಚಿಕ್ಕವರಿದ್ದರು. ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಅವರು ಬೆಳೆದಿದ್ದರು. ಆಮೇಲೆ ಅವ್ರನ್ನ ನಾನು ಅಮೇ ಅಮೇರಿಕದಿಂದ ಇಂಡಿಯಾಕ್ಕೆ ಕರ್ಕೊಂಬಂದು ಇಲ್ಲಿ ಶಾಲೆಗೆಲ್ಲ ಸೇರಿಸಿ ಒಂದು ನನ್ನ ಫ್ಯಾಮ್ಲಿನಲ್ಲಿ ಶಿಫ್ಟ್ ಮಾಡುವ ಮಾಡುವ ಒಂದು ಪ್ರಯತ್ನದಲ್ಲಿದ್ದೆ. ಅಂದರೆ I was involved in my own personal box of life ಅಂತ ನಾನು ಹೇಳ್ಬೋದು. ಅದಕ್ಕಾಗಿ ನಾನು ಆದರೂ physically I was not here, but virtually I was supporting big time for the party ಅಂತ ಹೇಳ್ಬೋದು ನಾನು.
ಹೇಳ್ತಾ ಇದ್ದೀರಿ, ನಾನು ಭೌತಿಕವಾಗಿ ಇಲ್ಲಿ ಇರದೇ ಇದ್ದರೂ ಕೂಡ ನಾನು ಮಾನಸಿಕವಾಗಿ ರಾಮದುರ್ಗದಲ್ಲೇ ಇದ್ದೆ.
ಹ್ಞೂ ಹಾಂ ಹಾಂ
ನನ್ನ ಮನದಲ್ಲಿ ಬಿ ಜೆ ಪಿ ಇತ್ತು, ನಾನು ಒಂದು ಉತ್ಸಾಹವಾಗಿದ್ದೆ. ನಾನು ಭೌತಿಕವಾಗಿ ಅಲ್ಲಿದ್ದರೂ ಕೂಡ ನಾನು ಮಾನಸಿಕವಾಗಿ ರಾಮದುರ್ಗದಲ್ಲೇ ಇದ್ದೆ ಅಂತ ಒಳ್ಳೆಯ ವಿಚಾರ, ನಾವು ಒಪ್ಕೊಳ್ಳೋಣ.
ಹ್ಞೂ
ಈಗ ಮತ್ತೆ ಭೌತಿಕವಾಗಿ ತಾವು ರಾಮದುರ್ಗಕ್ಕೆ ಬಂದಿದ್ದೀರಿ, ಯಾವ ವಿಚಾರಕ್ಕೆ ಬಂದಿದ್ದೀರಿ, ಏನು ವಿಶೇಷ ಅಂತ?
ಹಾಂ ಇಲ್ಲ, ನಾನು ನಾನು ಹೇಳಿದಾಗೆ ಯಾವತ್ತೂ ನಾನು ಬಿಟ್ಟು ಹೋದೋನಲ್ಲ. ನಾನು ಅವಾಗವಾಗ ಬಂದು ಹೋಗ್ತಾ ಇದ್ದೆ. ಸೊ ಈಗ ಭಾಳಷ್ಟು ನನಗೆ ಕರೆ ಬಂದವು ನನ್ನ ಸೋಷಿಯಲ್ ಮೀಡಿಯಾ ಮೂಲಕ ಮತ್ತು ಪರ್ಸ್ನಲಿ ಕಾಂಟ್ಯಾಕ್ಟ್ ಇದ್ದಂಥ ನನ್ನ ಅಣ್ಣ ತಮ್ಮಂದಿರು, ಬಂಧುಗಳು ಇಲ್ಲಿ ಕರೆ ಮಾಡಿ, ಅಣ್ಣ ನೀನು ಬರಬೇಕು, ಪಕ್ಷ ಸಂಘಟನೆ ಎಲ್ಲೋ ಒಂದು ಕಡೆ ದಾರಿ ತಪ್ಪಿದೆ, ಅಂತ ಹೇಳಿ, ನೀವು ಬಂದರೆ ಮತ್ತೆ ನಾವೆಲ್ಲ ಚೇತರಿಸ್ಕೋಬೋದು, ಬಾ ಅಣ್ಣ ಬಾ ಅಣ್ಣ ಅಂತಂತೇಳಿ ಅಂದಾಗ ನಾನು ಅವೆಲ್ಲ ಪ್ರಶ್ನೆಗಳನ್ನು ಹೇಗೆ ನಾನು ಉತ್ತರ ಉತ್ತರ ಕೊಡಬೇಕು ಅನ್ನುವಂಥ ಯೋಚನೆಯಲ್ಲಿ ನಾನು ಎರಡು ಸಾವಿರದ ಹದಿನಾಲ್ಕನೇ ಟೈಮಲ್ಲಿ ಲೋಕಸಭೆ ಎಲೆಕ್ಷನಲ್ಲಿ ಚಾಯ್ ಪೇ ಚರ್ಚಾ ಚರ್ಚಾ ಅನ್ನುವಂಥ ಒಂದು ಈವೆಂಟ್ ಪ್ರೋಗ್ರಾಮ್, ಒಂದು ಚಾನೆಲ್ ಕಮ್ಯುನಿಕೇಷನ್ ಅಮೇರಿಕಾದಲ್ಲಿ ದೊಡ್ಡ ಮಟ್ಟದಲ್ಲಿ ನಾವೆಲ್ಲ ಹ್ಯಾಂಡಲ್ ಮಾಡಿದ್ವಿ. ಅದೇನೆಂದರೆ it's a two way dialogue whereas you know a person who can who is on a stage can talk about or give background, ಅವ್ರ ಬಗ್ಗೆ ತಿಳಿಸಿ ಹೇಳೋದು, ಮತ್ತು ಕಾರ್ಯಕರ್ತರು ಇರ್ಬೋದು, ಅವರ ವೆಲ್ ವಿಷರ್ಸ್ ಇರ್ಬೋದು, ಅವರು ಕ್ವಶನ್ಸ್ ಏನೇನಿದ್ರೆ ತೊಗೊಳ್ಬೋದು, ಅವಕ್ಕೆ ಆನ್ಸರ್ ಅಲ್ಲೇ ಇನ್ಸ್ಟೆಂಟಾಗಿ ಮಾಡ್ಬೋದು ಅನ್ನುವಂಥ ಚಾಯ್ ಪೇ ಚರ್ಚೆ ಮೂಲಕ ನನ್ನ ಕಾರ್ಯಕರ್ತರು ಮತ್ತು ನನ್ನ ವೆಲ್ ವಿಷರ್ಸ್ಗೆ ಇಲ್ಲಿ ತಿಳಿಸ್ಬೋದು ಅನ್ನೋ ಒಂದು ಕಾರಣದಿಂದ ಮೊದಲನೇ ಚಾಯ್ ಪೇ ಚರ್ಚೆ ಇವತ್ತು ಮಾಡ್ತಾಯಿದ್ದೀನಿ. ಮುಂದಿನ ದಿನಗಳಲ್ಲಿ ಭಗವಂತ ಆಶೀರ್ವಾದ, ಗೊಡಚಿ ವೀರಣ್ಣ ಆಗ್ಬೋದು, ಸುನ್ನಾಳ ಹನುಮಪ್ಪ, ಶಬರಿ ತಾಯಿ ಆಶೀರ್ವಾದ ಇದ್ದರೆ ಹಲವಾರು ಚಾಯ್ ಪೇ ಚರ್ಚೆ ಮೂಲಕ ಸಂಘಟನೆಯನ್ನು ಮತ್ತೆ ಬಲಗೊಳಿಸುವಂಥ ಪ್ರಯತ್ನ ಮಾಡ್ತೀನಿ ಅನ್ನೋದು ಹೇಳಕ್ಕೆ ಬಯಸ್ತೀನಿ.
ಹೇಳ್ತಾ ಇದ್ರಿ, ನಾನು ಮೋದಿಯವರ ಅಪ್ಪಟ ಅಭಿಮಾನಿಯಾಗಿ ಒಂದು ಚಾಪಿ ಚರ್ಚೆ ಮೂಲಕ ನನ್ನ ಸೋಷಿಯಲ್ ಪ್ಲಾಟ್ಫಾರ್ಮ್ ಮೂಲಕ ನಾನು ಇಲ್ಲಿಗೆ ಬಂದೆ, ಸಾಕಷ್ಟು ಜನ ನನಗೆ ಬೆಂಬಲ ನೀಡಿದರು, ಎಂಟರ್ ನನಗೆ ಬೆಂಬಲ ನೀಡಿದರು ಅಂತ ನಾವು ಹೇಳ್ತಾ ಇದ್ದೆ.
ಹ್ಞೂ
ಸೊ ಈಗ ಮೊದಲ ಚಾಪಿ ಚರ್ಚೆ ಇವತ್ತು ಚಾಲು ಮಾಡ್ತಾ ಇದ್ರಿ. ಇದು ಮೊದಲ ಚಾಪಿ ಚರ್ಚೆ. ಹಾಗೆ ನೀವು ಕ್ಷೇತ್ರದಲ್ಲಿ ಇನ್ನೂ ಸಾಕಷ್ಟು ಇಂಥ ಚರ್ಚೆಗಳನ್ನು ಮಾಡ್ತೀರಾ ಅಥವಾ ಇವತ್ತು ಔಪಚಾರಿಕವಾಗಿ ಮಾಡ್ತೀರಾ?
ಇಲ್ಲ, this is a kick off ಇದ್ದಂಗೆ. So this is my first Chai Pe Charcha Ramdurg city ಟೌನಲ್ಲಿ ಮಾಡ್ತಾಯಿದ್ದೀನಿ. ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಏರಿಯಾ ರಾಮದುರ್ಗದಲ್ಲಿ ಮಾಡ್ತಾ ಹಳ್ಳಿಗಳಲ್ಲೂ ಮಾಡಬೇಕಂತ ಯೋಚನೆ ಮಾಡ್ತಾಯಿದ್ದೀನಿ. ಯಾ
ಚಂದ್ರಕಾಂತ್ ಯತ್ನಟ್ಟಿ ಅವರು ಇನ್ನು ಮುಂದೆ ರಾಮದುರ್ಗದಲ್ಲಿ ನಮ್ಗೆ ಸಿಗ್ತಾರೆ.
ಇರ್ತೀನಿ, ನಾನು ಇಲ್ಲೇ ಇರ್ತೀನಿ.
ಹ್ಞೂ
ಯಾಕೆಂದರೆ ಒಂದು ನಾನು ಹಾನೆಸ್ಟಾಗಿ ಹೇಳ್ತೀನಿ, ನಾನು my soul is here but my body is back in U S where I have to support my family. ಅಂದರೆ ನನ್ನ ಕುಟುಂಬ ಅಲ್ಲಿದೆ ಇನ್ನು ನನ್ನ ಮಕ್ಕಳು they are teenagers, first year second year ಇದ್ದಾರೆ, ಕಾಲೇಜ್ಗೆ ಇನ್ನೂ ಒಂದು ಎರಡು ವರ್ಷದಲ್ಲಿ ಹೋಗ್ತಾರೆ. ಸೊ ಆವಾಗ ಹೋದ್ಮೇಲೆ ನನಗೆ ಸ್ವಲ್ಪ ಬಿಡುವು ಸಿಗತ್ತೆ. ಆ ಬಿಡುವು ಸಿಕ್ಕಿದಾಗ ಇನ್ನೂ ನಾನು ಸಮಯ ಇಲ್ಲಿ ಕೊಡ್ತೀನಿ ಅನ್ನುವಂಥ ಮಾತು ನಾನು ಹೇಳಕ್ಕೆ ಬಯಸ್ತೀನಿ.
ಓಕೆ, ಈಗ ರಾಮದುರ್ಗಕ್ಕೆ ಬಂದು ವಿಶೇಷ ಹೇಳಿದರೆ ನೀವು ಚಾಪಿ ಚರ್ಚೆಗಾಗಿ ಬಂದಿದ್ದೀರಿ ಅಂತ.
ಹೌದು.
ಏನಿದು ಔಪಚಾರಿಕ ಭೇಟಿನ ಅಥವಾ ಮತ್ತೇನಾದರೂ?
ಇಲ್ಲ, ಅದೇ see, I am always open minded.
ಹ್ಞೂ
ನಾನು I ವಾ I am always connected with people here. ನಾನು ಯಾವಾಗಲೂ ಸಂಪರ್ಕದಲ್ಲಿ ಇದ್ದೀನಿ ರಾಮದುರ್ಗದ ನನ್ನ ಬಂಧುಗಳ ಜೊತೆ. ಇದು ಫಿಸಿಕಲಿ ಇಲ್ಲಿ ಬಂದು ಮತ್ತೊಂದು ಸರಿ ಚಾಯ್ ಪೇ ಚರ್ಚೆ ಮೂಲಕ ಮಾಡ್ತಾ ಹೋಗೋಣ ಅಂತೇಳಿ.
ಓಕೆ, ಚಂದ್ರಕಾಂತ್ ಯತ್ನಟ್ಟಿ ಅವರು ಇವತ್ತು ರಾಮದುರ್ಗಕ್ಕೆ ಬಂದಿದ್ದಾರೆ.
ಹ್ಞೂ
ನೀವೊಬ್ಬ ಮೋದಿ ಅಭಿಮಾನಿಯಾಗಿ ಬಂದಿದ್ದೀರಾ ಅಥವಾ ಬಿ ಜೆ ಪಿ ಕಾರ್ಯಕರ್ತರಾಗಿ ಬಂದಿದ್ದೀರಾ?
ಮೋದಿ ಅಭಿ ಮೋದಿ ಅಭಿಮಾನಿ ಇಲ್ಲದೆ ನಾನು ಇಲ್ಲೇ ಇಲ್ಲ.
ಹ್ಞೂ
ಮೋದಿ ನನ್ನ ಉಸಿರು. ಯಾಕಂದರೆ ಅವ್ರ ಬಗ್ಗೆ ನಾನು ಸ್ವಲ್ಪ ತಿಳ್ಕೊಂಡಿದ್ದೀನಿ, ಅವ್ರು ಮಾಡಿದಂಥ ಕೆಲಸ ಭಾರತದಲ್ಲೇ ಅಷ್ಟೇ ಅಲ್ಲ, ಇಡೀ ಪ್ರಪಂಚಕ್ಕೆ ಅವರು ಒಂದು ಒಳ್ಳೆಯ ಗ್ಲೋಬಲ್ ಲೀಡರ್. ಜಿ ಟ್ವೆಂಟಿ ಆಗ್ಬೋದು, ಬ್ರಿಕ್ಸ್ ಆಗ್ಬೋದು, ಇನ್ನು ಎನಿ ಅದರ್ ಗ್ಲೋಬಲ್ ಪ್ಲ್ಯಾಟ್ಫಾರ್ಮಲ್ಲಿ ಅವರ voice has very lot of weight ಅಂತ.
ಅದೇ ಅದೇ ನಾನು ಕೇಳ್ತಾ ಇರೋದು, ನಾನು ಮೋದಿಯವ್ರ ಬಗ್ಗೆ ನಾನು ನಿಮ್ಗೆ ಕೇಳ್ತಾ ಇಲ್ಲ.
ಅದಕ್ಕೆ ಹ್ಞೂ ಕರೆಕ್ಟ್,
ಮೋದಿಯವರ ಅಭಿಮಾನಿಯಾಗಿ ನೀವು ಇಲ್ಲಿ ಬಂದಿದ್ದೀರಾ ಅಥವಾ ಪಕ್ಷದ ಕಾರ್ಯಕರ್ತರಾಗಿ ರಾಮದುರ್ಗಕ್ಕೆ ಬಂದಿದ್ದೀರಾ ಅಂತ ಕೇಳ್ತಾ ಇದ್ದೀನಿ.
ಎರಡು ಅಬ್ಸಲ್ಯೂಟ್ಲಿ.
ಎರಡೂ ಆಗಿ ಬಂದಿದ್ದೀರಾ. ಓಕೆ, ಪಕ್ಷದ ಕಾರ್ಯಕರ್ತರಾಗಿ ಬಂದಿದ್ದರೆ ಈ ವಿಷಯ ನಿಮ್ಮ ವರಿಷ್ಠರಿಗೆ ತಿಳಿಸುವಂಥದ್ದು ಅಥವಾ ವರಿಷ್ಠರಿಗೆ ಏನಾದರೂ ನಿಮಗೆ ಜವಾಬ್ದಾರಿಯನ್ನು ಕೊಡೋದು, ಉದಾಹರಣೆ ರಾಜ್ಯಾಧ್ಯಕ್ಷರಾಗಿರ್ಬೋದು, ಜಿಲ್ಲಾಧ್ಯಕ್ಷರಾಗಿರ್ಬೋದು, ತಾಲೂಕು ಅಧ್ಯಕ್ಷರಾಗಿರ್ಬೋದು, ಹೀಗೆ ಸಂಪರ್ಕ ಮಾಡಿದ್ದೀರಾ?
ಸೊ ಇನ್ನೂ ಅಲ್ಲಿವರೆಗೆ ಇನ್ನೂ ಮಾಡಿಲ್ಲ.
ಹ್ಞೂ
ಅಂದರೆ ರಾಜ್ಯ ಮಟ್ಟದಲ್ಲಿ ಅಲ್ಲೆಲ್ಲ ಮಾಡಿದ್ದೀನಿ,
ಹ್ಞೂ
ಅವ್ರ ಗಮನಕ್ಕೆ ಗೊತ್ತು. ಬಟ್ ಇಲ್ಲಿ ಇನ್ನು ಲೋಕಲ್ ಯಾರಿಗೂ ನಾನು ಹೇಳಿಲ್ಲ.
ಓಕೆ, ಇವತ್ತಿನ ದಿನದಿಂದ ಪ್ರಾರಂಭ ಮಾಡಿ.
ಯಾ ಪ್ರಾರಂಭ ಅದು ಏನು ಮಾಡಿದರೂ ಪಕ್ಷಕ್ಕೆ ತಾನೆ. ನಾವು ನಾವು ಏನು ದುಡಿದ್ರು, ನಾನು ಎಲ್ಲಿ ಹೋದರೂ ಪಕ್ಷಕ್ಕೆ. ಸೊ ಹಾಗಾಗಿ ಯಾ
ಓಕೆ, ನ ಪಕ್ಷಕ್ಕೆ ನೀವು ದುಡಿತಾ ಇದ್ದೀರ, ಅದರಲ್ಲಿ ಅಭ್ಯಂತರ ಇಲ್ಲ.
ಹಾಂ
ಯಾಕಂದರೆ ನಿಮ್ಮ ಪಕ್ಷ ಶಿಸ್ತಿನ ಪಕ್ಷ ಅಂತ ತಾವು ಹೇಳ್ಕೊಳ್ತೀರಿ, ತಮ್ಮದೇ ಆದಂಥ ಒಂದು ಸಿದ್ಧಾಂತ ಇರುತ್ತೆ, ಒಂದು ರೂಪುರೇಷೆಗಳಂತಿರುತ್ತೆ, ಒಂದು ಪ್ರೋಟೋಕಾಲ್ ಅಂತಿರುತ್ತೆ.
ಹ್ಞೂ ಯಾ ಹೌದು ಹೌದು
ಸೊ ಹೀಗಾಗಿ ತಾವು ಏನಾದರೂ ರಾಜ್ಯಾಧ್ಯಕ್ಷರ ಗಮನಕ್ಕೆ, ಜಿಲ್ಲಾಧ್ಯಕ್ಷರ ಗಮನಕ್ಕೆ, ತಾಲೂಕು ಅಧ್ಯಕ್ಷರ ಗಮನಕ್ಕೆ ತಾವು ಬರೋದು ತಿಳಿಸಿ, ನಾನು ಈ ರೀತಿಯಾಗಿ ಮಾಡ್ತಾ ಇದ್ದೀನಿ.
ಇಲ್ಲ, ಕೆಲವು ಹಿರಿಯ ಮುಖಂಡರ ಗಮನಕ್ಕೆ ತಂದಿದ್ದೀನಿ ರಾಜ್ಯದಲ್ಲಿ. ಅವರು ದೊಡ್ಡ ಮಟ್ಟದಲ್ಲಿ ಇದ್ದಾರೆ, ಅವ್ರ ಗಮನಕ್ಕೆ ತಂದಿದ್ದೀನಿ. ಹಾಂ
ಕಳೆದ ಬಾರಿ ಅಂದರೆ ಎರಡು ಸಾವಿರದ ಹದಿನೆಂಟರಲ್ಲಿ ಕೂಡ ಪಕ್ಷ ನಿಮಗೊಂದು ಜವಾಬ್ದಾರಿ ಕೊಟ್ಟಿತ್ತು.
ಹ್ಞೂ
ಸೊ ಆ ರೀತಿಯಾಗಿ ಮತ್ತೇನಾದರೂ ಜವಾಬ್ದಾರಿಯನ್ನು ಕೊಟ್ಟು ಮುಂದುವರಿಸ್ತಾರ ಅಂತ?
ಅದು ಪಕ್ಷಕ್ಕೆ ಬಿಟ್ಟಿದ್ದು. ನಾನು ಯಾವತ್ತೂ ಪಕ್ಷ ಯಾವುದೇ ಒಂದು ಕೆಲಸ ಕೊಟ್ಟರು ನಾನು ಚಾಚು ತಪ್ಪದೆ ಒಳ್ಳೆಯ ಕೆಲಸ ಮಾಡುವಂಥ ಮನಸ್ಥಿತಿ ಉಳ್ಳವನು. ಕೊಟ್ಟರೆ ಒಳ್ಳೆಯದು, ಕೊಟ್ಟರೆ ಅನುಭವ ಸೇವೆ ಮಾಡ್ತೀನಿ, ಕೊಳ್ಳಿದ್ರೆ ನಾನು ಅಳಿಲು ಸೇವೆ ಮಾಡ್ಕೊಂತ ನಾನು ಹೋಗ್ತೀನಿ.
ಓಕೆ, ಇದು ಚಂದ್ರಕಾಂತ್ ಯತ್ನಟ್ಟಿಯವರ ಮಾತು. ನಾನು ಪಕ್ಷದ ಹಾಗೂ ಮೋದಿಯವರ ಅಭಿಮಾನಿಯಾಗಿ ರಾಮದುರ್ಗದ ಸಂಘಟನೆಗಾಗಿ ಆಗಮಿಸಿದ್ದೇನೆ. ನಾನು ಎರಡು ಸಾವಿರದ ಹದಿನೆಂಟರಲ್ಲೂ ಕೂಡ ಪಕ್ಷ ಕೊಟ್ಟಂಥ ಸೇವೆಯನ್ನು ಸಲ್ಲಿಸಿ ಹೋಗಿದ್ದು, ಅದೇ ತೆರನಾಗಿ ಮತ್ತೊಮ್ಮೆ ಅದೇ ಆಶಾಭಾವನೆಯಿಂದ ನಾನು ಇಲ್ಲಿಗೆ ಬಂದಿದ್ದೇನೆ. ನಾನು ಭೌತಿಕವಾಗಿ ನಾನು ದೂರ ಆಗಿದ್ದೆ, ಮತ್ತೀಗ ಹತ್ತಿರವಾಗಿದ್ದೇನೆ ಅಂತ ಹೇಳ್ತಾ ಇದ್ದಾರೆ. ಸರ್, ಇಷ್ಟೊತ್ತು ನಮ್ಮ ಸ್ಟುಡಿಯೋಗೆ ಆಗಮಿಸಿ ತಮ್ಮ ಅಭಿಪ್ರಾಯವನ್ನು ಹೇಳಿದ್ದಕ್ಕಾಗಿ ಧನ್ಯವಾದಗಳು. ಹೀಗೆ ಇನ್ನೋರ್ವ ಅತಿಥಿಯೊಂದಿಗೆ ಮತ್ತೊಮ್ಮೆ ಭೇಟಿಯಾಗ್ತೀವಿ. ನಮಸ್ಕಾರ.